ನೀವು ಇದನ್ನು ಗಮನಿಸಿದ್ದೀರಾ? ನೀವು ನಕ್ಕಾಗ ಎಷ್ಟು ಚೆನ್ನಾಗಿ ಕಾಣ್ತೀರಾ ಅಂತ? ನಗ್ತಿರೋ ಅಂಥ ಕೆಲವು ಕ್ಷಣಗಳ ಕಾಲ ನೀವೆಷ್ಟು ಪೀಸ್ಫುಲ್ ಆ್ಯಂಡ್ ಕಾಮಾಗಿ ಕಾಣ್ತೀರಿ ಅಂತ ಗೊತ್ತಾ? ನಗುವಾಗ ಯಾವ ಯೋಚನೆ ಕೂಡ ಮುಖದಲ್ಲಿ ಕಾಣಿಸಲ್ಲ. ಆ್ಯಂಡ್ ನೀವು ತುಂಬ ಹೃದಯದಿಂದ ನಕ್ಕಾಗ ಮಾತ್ರ ನಿಮ್ಮ ಎಲ್ಲ ಆಲೋಚನೆಗಳಿಗೂ ಪಾಸ್ ಹೇಳ್ಬೋದು. ಆ್ಯಂಡ್ ಇನ್ನೊಂದು, ನಾವು ನಗೋದ್ರಿಂದ ನಮ್ಮ ಜೊತೆ ಇರೋರನ್ನ ಪ್ಲಸ್ ಬೇರೆಯವ್ರನ್ನ ಕೂಡ ಹ್ಯಾಪಿಯಾಗಿ ಇಟ್ಕೋಬೋದು ಅನ್ನೋ ಹಾಗಿದ್ರೆ ನಾವು ಯಾಕೆ ನಗಬಾರ್ದು? ನಾವು ಖುಷಿಯಾಗಿದ್ದರೆ ಅದು ನಮ್ಮ ಮುಖದಲ್ಲೇ ಗೊತ್ತಾಗ್ಬಿಡತ್ತೆ. ಅದಕ್ಕೆ ಅಲ್ವಾ ಹೇಳೋದು, face is the index of mind ಅಂತ. ಕೆಲವರನ್ನು ನೋಡಿದಾಗ ನಾವು ಸ್ಮೈಲ್ ಮಾಡ್ತೀವಿ, ಯಾಕಂದರೆ ಅದು ಒಂದು ಪಾಸಿಟಿವಿಟಿ ಕ್ರಿಯೇಟ್ ಮಾಡುತ್ತೆ ಅಂತ. ಇನ್ನು ಕೆಲವ್ರನ್ನ ನೋಡಿದಾಗ ಅವ್ರು ನಕ್ಕಿದ್ರು ನಗದೇ ಇರೋ ಥರನೇ ಆ್ಯಕ್ಟ್ ಮಾಡ್ತಿರ್ತಾರೆ. ಹೇಗೆ? ಅದು ಫೇಕ್ ಸ್ಮೈಲ್ ಅನ್ನೋ ಥರ. ಆ್ಯಂಡ್ ಇನ್ನೊಂದು ಹೇಳ್ಬೋದಂದರೆ, ಅವ್ರು ಫೇಕ್ ಸ್ಮೈಲ್ ಮಾಡ್ತಿದ್ದಾರೆ ಅನ್ನೋದು ಅವ್ರು ನಗೋದ್ರಲ್ಲೇ ನಾವು ಕಂಡುಹಿಡಿಬಹುದು ಅಲ್ವಾ? ರೀಸೆಂಟಾಗಿ ಒಂದು ಗ್ರೂಪ್ ಜೊತೆ ಟ್ರಿಪ್ ಹೋದಾಗ ಇದರ ಅನುಭವ ಆಯಿತು. ಆ ಗ್ರೂಪಲ್ಲಿ ಒಬ್ಬರಂತೂ ಬೇರೆಯವ್ರ ಕಿರಿಕಿರಿ ಆಗುವಷ್ಟು ಜೋರಾಗಿ ನಗ್ತಾಯಿದ್ರು. ಇನ್ಯಾರೋ ತುಂಬ ಜೋರು ದನಿಯಲ್ಲಿ ಜೋಕ್ಸ್ ಮಾಡ್ತಿದ್ರು. ಇದನ್ನೆಲ್ಲ ನೋಡಿ ಕೆಲವ್ರಿಗೆ ಇವ್ರಿಗೆಲ್ಲ ಹೇಗೆಷ್ಟು ನಗು ಬರುತ್ತಪ್ಪ, ಹೇಗೆಷ್ಟು ಜೋರಾಗಿ ನಗ್ತಾರೆ, ಎಷ್ಟು ಗಲಾಟೆಯಪ್ಪ ಅಂತ ಅನ್ನಿಸ್ತಿತ್ತು. ಆಗ ಇನ್ನೊಬ್ಬ ವ್ಯಕ್ತಿ ಟ್ರಿಪ್ಗೆ ಅಂತ ಬಂದವರಲ್ಲೊಬ್ರು ಹೇಳಿದ್ರು, ನಿಮಗೆ ಗೊತ್ತಾ ಆಕೆ ಅಷ್ಟು ಜೋರಾಗಿ ನಗ್ತಾ ಇರೋದು, ಹಾಡ್ತಾ ಇರೋದು ಇಲ್ಲಿ ಮಾತ್ರ. ಬಟ್ ಟು ಬಿ ಫ್ರ್ಯಾಂಕ್, ಅವ್ರ ಪ್ರೆಸೆಂಟ್ ಲೈಫಲ್ಲಿ ತುಂಬಾ ಪ್ರಾಬ್ಲಮ್ಸ್ ಇದ್ದಾವೆ, health related, family related and many more. ಇಲ್ಲಿ ಮಾತ್ರ ಆಕೆ ತುಂಬ ಹ್ಯಾಪಿಯಾಗಿದ್ದಾರೆ, ಬಟ್ ಅವ್ರ ಮನೆಯಲ್ಲಿ ಖೈದಿಯಂತೆ ಬದುಕ್ತಿದ್ದಾರೆ. ದೊಡ್ಡ ದೊಡ್ಡ ಬಂಗ್ಲೆಗಳಿದೆ, ಗಾಡಿಗಳಿದೆ, ಹಣ ಇದೆ, ಎಲ್ಲ ಇದ್ರೂ ಕೂಡ ಆಕೆಗೆ ಸುಖ ಇಲ್ಲ. ಅವ್ರನ್ನ ಬಿಟ್ಟರೆ ಇನ್ನೊಬ್ಬರನ್ನ ನೋಡೋದಾದರೆ ಅವ್ರಿಗೆ ನಡೆಯೋಕ್ಕೂ ಆಗದೆ ಇರೋ ಅಷ್ಟು ಮಂಡಿ ನೋವು. ಬೇರೆಯವ್ರನ್ನ ನೋಡೋದಾದರೆ ಕೈ ತುಂಬ ಸಾಲ ಇದೆ. ಹೀಗೆಲ್ಲ ಇದ್ದರೂ ಸಹ ಅದನ್ನೆಲ್ಲ ಮರೆತು ಅವರೆಲ್ಲ ಮನಸ್ಸು ಬಿಚ್ಚಿ ನಗ್ತಿದಾರಲ್ಲ, ಅದೇ ದೇವರು ಕೊಟ್ಟಿರೋ ಅವ್ರಿಗೆ ಅಟ್ ಪ್ರೆಸೆಂಟ್ ಮೆಡಿಸನ್, ಅಂದರೆ ನಗುವೇ ಚಿಕಿತ್ಸೆ ಅಂತ. ನಗುವುದು ಮನುಷ್ಯನ ಸಹಜವಾದ ಧರ್ಮ, ನಗಿಸುವುದು ನಾವು ಆಚರಿಸಲೇಬೇಕಾದ ಪರಧರ್ಮ. ಇನ್ನೊಬ್ಬರ ನಗುನ ಕೇಳ್ತಾ ನಾವು ಕೂಡ ನಗೋದು ಅತಿಶಯದ ಧರ್ಮ ಅಂತ ಹೇಳ್ತಾರೆ DVG ಅವರು. ಆದರೆ ಬದುಕಿನ ಕಷ್ಟ ಕಾರ್ಪಣ್ಯಗಳಲ್ಲಿ ಬೆಂದು ನೊಂದು ನಗೋದನ್ನೇ ಮರ್ತಿರೋ ಅಂಥವ್ರು ಎಷ್ಟೊಂದು ಜನ ಇದ್ದಾರೆ. ಬೆಟ್ಟದಂತಹ ಕಷ್ಟ ಕಾರ್ಪಣ್ಯಗಳಲ್ಲೂ ಕೂಡ ಆರಾಮಾಗಿ ನಗ್ನಗ್ತಾ ಫೇಸ್ ಮಾಡಿಕೊಂಡು ಇರೋ ಅಂಥವ್ರು ಇದ್ದಾರೆ. ನಗಿಸ್ತಾ ಇರೋ 4 ದಿನಗಳ ಬದುಕನ್ನ ಅರ್ಥಪೂರ್ಣವಾಗಿ ಬದುಕ್ಬಿಡ್ಬೇಕು ಅಂತ ಹೇಳೋರು ಕೂಡ ಇದ್ದಾರೆ. ಸಣ್ಣ ಪುಟ್ಟ ಕಷ್ಟಕ್ಕೆ ಸುಮ್ಮನೆ ಗೋಳಾಡ್ಕೊಂಡಿರೋ ಅಂಥವ್ರು ಇದ್ದಾರೆ.
ಇದನ್ನೆಲ್ಲ ನೋಡಿ ಓಶೋ ಏನು ಹೇಳ್ತಾರೆ ಅಂತಂದರೆ, ಪ್ರಕೃತಿ ಮಾನವನಿಗೆ ಕೊಟ್ಟಿರೋ ಅಂಥ ಔಷಧಗಳಲ್ಲೆಲ್ಲ ತುಂಬ ಮುಖ್ಯವಾದದ್ದು ಆ್ಯಂಡ್ ಅದು ಮನುಷ್ಯನ ಅಂತರಂಗದ ಆಳಕ್ಕೆ ತಲುಪಬಲ್ಲಂಥ ಮದ್ದದು ಯಾವುದಿದೆ ಅನ್ನೋದಾದರೆ ಅದು ನಗು ಮಾತ್ರ. ನಾವು ಹುಷಾರಿಲ್ಲ ಅನ್ನೋದಾದರೆ, ಅನಾರೋಗ್ಯದಲ್ಲೂ ಕೂಡ ನೀವು ನಗ್ತೀರಾ ಅಂದರೆ ನೀವು ಬೇಗ ಹುಷಾರಾಗ್ತೀರಾ, ಬೇಗ ನಿಮ್ಮ ಆರೋಗ್ಯನ ವಾಪಸ್ ಪಡ್ಕೊಳ್ತೀರಾ ಅಂತ. ಆರೋಗ್ಯವಂತರಾಗಿದ್ದರೂ ಕೂಡ ನಗೋದೇ ಇಲ್ಲ ಅಂತ ಇದ್ದರೆ ಬಲು ಬೇಗನೆ ನೀವು ಅನಾರೋಗ್ಯನ ಆಹ್ವಾನ ಮಾಡ್ಕೊಳ್ತಾ ಇದ್ದೀರಾ ಅಂತ ಅರ್ಥ. ಸೊ ಆದಷ್ಟು ನಗ್ತಾ ಇರೋಣ, ನಮ್ಮ ಜೊತೆ ಇರೋರನ್ನ ನಗಿಸ್ತಾ ಇರೋಣ. Thanks for watching and don't forget to subscribe.